ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀಕೃಷ್ಣಾಯ ನಮಃ. ಬೋಲೋ ಭಾರತ್ ಮಾತಾ ಕಿ ಜೈ. ವಿಶ್ವದಲ್ಲಿಯೇ ಒಂದು ವಿಶಿಷ್ಟವಾದಂಥ ಭೂಮಂಡಲ ಅಥವಾ ಪ್ರಜಾಪ್ರಭುತ್ವದ ದೇಶ ಅದು ಭರತ ದೇಶ. ಭಾರತ ದೇಶ ಸರ್ವತಂತ್ರ ಸ್ವತಂತ್ರವಾಗಿ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಿಗೊಂಡು ಏಕಸಾರ್ವಭೌಮತ್ವದಿಂದ ಕಳೆದ 78 ವರ್ಷಗಳಿಂದ ಅನೋಚಿತವಾಗಿ ಪ್ರಜಾಪ್ರಭುತ್ವದ ಸಂರಕ್ಷಣೆಯಲ್ಲಿ ಈ ದೇಶ ಮುನ್ನಡೆಯುತ್ತಾ ಇದೆ. ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿರುವಂತಹ ಪೀಠ ಸರ್ವರನ್ನು ಒಳಗೊಂಡಂತೆ ಒಂದು ಅದ್ಭುತವಾದಂಥ ಭಾರತೀಯ ಸಂಸ್ಕೃತಿ ಚೌಕಟ್ಟಿನ ಒಳಗೆ ನಮಗೆ ಸಂವಿಧಾನವನ್ನು ನೀಡಿದೆ. ಎಲ್ಲ ನೆಲೆಗಳಲ್ಲಿ ಸ್ವಾತಂತ್ರ್ಯ ಇರುವಂತಹ ವಿಶ್ವದ ಏಕೈಕ ದೇಶ ಅಂತೇಳಿದರೆ ಈ ಭರತ ದೇಶ. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ, ರಾಜಕೀಯವಾಗಿ ಅಥವಾ ಭಾಷಿಕವಾಗಿ ಸರ್ವ ಸಂಸ್ಕೃತಿಗಳಿಗೂ ಮಾನ್ಯತೆ ನೀಡಿ ಬದುಕುವಂಥ ಹಕ್ಕನ್ನು ನೀಡಿದಂತಹ ಈ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಎಲ್ಲ ಸ್ವಾತಂತ್ರ್ಯಗಳನ್ನು ಇಂದಿಗೂ ಯಥಾವತ್ತಾಗಿ ಕಾಪಾಡಿಕೊಂಡು ನಮ್ಮ ಘನ ಸರ್ಕಾರಗಳು ಸಂರಕ್ಷಿಸಿಕೊಂಡು ಬಂದಿದೆ. ಪ್ರಜೆಗಳಾದ ನಾವೆಲ್ಲ ಇಂದು ಈ ಸ್ವಾತಂತ್ರ್ಯ ಅಥವಾ ಇದರ ವೈಶಿಷ್ಟ್ಯತೆಯನ್ನು ಯಥಾವತ್ತಾಗಿ ನಮ್ಮ ಮುಂದಿನ ಜನಾಂಗಕ್ಕೆ ತಲುಪಿಸಬೇಕಾದದ್ದು ಈ ಕಾಲಘಟ್ಟದ ಅನಿವಾರ್ಯತೆ. ಸ್ವಾತಂತ್ರ್ಯ ಎನ್ನುವಂಥದ್ದು ಅದು ಸ್ವೇಚ್ಛೆಯಾಗಬಾರದು.
ಅದು ಇವತ್ತಿನ ನಮ್ಮ ನಮ್ಮ ಕೈಯಲ್ಲಿ ಇರುವಂಥ ವಿದ್ಯುನ್ಮಾನ ಕ್ಷೇತ್ರಗಳಾಗಲಿ ಅಥವಾ ಸಾರ್ವಜನಿಕ ವಿದ್ಯುನ್ಮಾನ ಕ್ಷೇತ್ರಗಳಾಗಲಿ, ಪತ್ರಿಕೆಗಳಾಗಲಿ, ನಾವು ಮೊಬೈಲು ಇನ್ನಿತರವಾದಂಥ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪರಸ್ಪರ ವಿಶ್ವದಲ್ಲೇ ಸಂಭಾಷಿಸುವಂಥ ರೀತಿಯಲ್ಲಾಗಲಿ, ನಮ್ಮ ಯಾವುದೇ ಮಾತಿನ ಸೀಮೋಲ್ಲಂಘನೆ ನಮ್ಮ ಧಾರ್ಮಿಕ ಬದುಕಿನ, ನಮ್ಮ ಮಾತೃ ಸಂಸ್ಕೃತಿಯ ಬದುಕಿನ, ನಮ್ಮ ಭಾಷಿಕ ಚೌಕಟ್ಟಿನ ಅಥವಾ ಭಾರತೀಯ ಸಂವಿಧಾನದ ಚೌಕಟ್ಟಿನ ಒಳಗೇ ಇರಬೇಕು ವಿನಃ ಯಾವತ್ತೂ ಅದರ ಗೌರವಕ್ಕೆ ಚ್ಯುತಿಯಾಗದ ರೀತಿಯಲ್ಲಿ ಜನಾಂಗ ಜನಾಂಗದ ನಡುವೆ ಒಂದರ್ಥದ ತಡೆಗೋಡೆ ಆಗದ ರೀತಿಯಲ್ಲಿ ದ್ವೇಷಿಸುವ ರೀತಿಯಲ್ಲಿ ಅದು ಇರಲೇಬಾರದು. ಅದು ಹಾಗಿದ್ದಲ್ಲಿ ನಾವು ಹೇಗೆ ನಮ್ಮ ಬದುಕನ್ನು ಈ ದೇಶದಲ್ಲಿ ಸಂಭ್ರಮದಿಂದ ಬಾಳಿ ಬದುಕಿದ್ದೇವೋ ಅದೇ ರೀತಿ ನಮ್ಮ ಮುಂದಿನ ಜನಾಂಗವು ಬಾಳಲಿಕ್ಕಾಗ್ತದೆ. ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವಂಥದ್ದು ನಮ್ಮ ಈ ದೇಶದ ಅಂತರಾಳದ ಒಂದು ಧ್ವನಿ ಅಥವಾ ಅಂತರಾಳದ ಶಕ್ತಿ. ನಹಿ ಜ್ಞಾನೇನ ಸದೃಶಂ, ಜ್ಞಾನವೇ ಪ್ರತಿ ಮನುಷ್ಯನಿಗೆ ಪ್ರಾಮುಖ್ಯವಾದದ್ದು. ಜ್ಞಾನ ಸಂಪಾದನೆಗೆ ಹಾಗಾಗಿ ವೇದಗಳ ಸಂರಕ್ಷಣೆ ಇರಬಹುದು, ಅಥವಾ ನಾವೇನೇ ಹೇಳ್ತೇವೆ ಸನಾತನ ಸಂಸ್ಕೃತಿ ಅಂದರೆ ಬೇರೇನಲ್ಲ, ಅದು ಅನಾದಿಯಿಂದ ಬಂದದ್ದು. ಆವಾಗ ಅದು ವರ್ತಮಾನ, ತದನಂತರದ ಇತಿಹಾಸ ಪುರುಷರುಗಳು, ತದನಂತರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂಥ ಗಾಂಧಿಯಿಂದ ಮೊದಲುಗೊಂಡು ಸುಭಾಷ್ ಚಂದ್ರ ಬೋಸಿಂದ ಮೊದಲುಗೊಂಡು ಸರ್ವರನ್ನು ಒಳಗೊಂಡಂತೆ, ತದನಂತರ ಇತ್ತೀಚಿನ ದಿನದಲ್ಲಿ ಸಂವಿಧಾನದ ನೆಲೆಗೆ ಧಕ್ಕೆ ಬರುವಾಗ ಇದರ ಸಂರಕ್ಷಣೆಗೆ ಹೋರಾಡಿದಂತಹ ಒಂದು ಸಂಸ್ಕೃತಿಯ ಜನರಿರ್ಬೋದು. ಇದು ಎಲ್ಲರ ಒಂದು ಜೀವನ ಧರ್ಮವನ್ನು ನಾವು ಇಟ್ಟುಕೊಂಡು ಕರ್ಮತತ್ವದೊಳಗೆ ಈ ದೇಶ ಸಂಸ್ಕೃತಿಯಲ್ಲಿ ಬಾಳಿ ಬದುಕುವಂಥ ಒಂದು ಸಂಕಲ್ಪವನ್ನು ನಾವಿಂದು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಹುಶಃ ಮಾತೃ ಸಂಸ್ಕೃತಿಯಲ್ಲಿ ಬದುಕನ್ನು ಕಟ್ಟಿಕೊಂಡಾಗ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು, ಪೇಜಾವರ ಶ್ರೀಗಳು ಹರಿಪಾದಗೈದವರು ಅವರು ಹೇಳ್ತಾ ಇದ್ದರು, ಯಾವುದೇ ರೀತಿಯ ಸೀಮೋಲ್ಲಂಘನ ಬದುಕಿನಲ್ಲಿ ನಮ್ಮ ಧಾರ್ಮಿಕ ನಡೆಯ ಒಳಗೆ ಭಾರತೀಯ ಸಂವಿಧಾನ ಚೌಕಟ್ಟಿನೊಳಗೆ ಇರಬೇಕು. ಸರ್ವ ದೇಶಿಕರನ್ನು ಸರ್ವ ಭಾಷಿಕರನ್ನು ನಾವು ಪ್ರೀತಿಸೋಣ, ಅದೇ ನಮ್ಮದೇ ಸಂಸ್ಕೃತಿ ನಮ್ಮ ಬಾಳನ್ನು ಕಟ್ಟಿಕೊಳ್ಳೋಣ ಅಂತ ಹೇಳುವವರ ಮಾತು ಅದು ಯಾವತ್ತೂ ನಮಗೆಲ್ಲರಿಗೂ ಎಚ್ಚರಿಕೆಯ ಗಂಟೆ ಅಂತ ಹೇಳ್ತಾ, ಬಹುಶಃ ಇದೇ ನಮ್ಮ ತವಳವನಾಡಿನಲ್ಲಿ ತೆಗೆದುಕೊಳ್ಳೋಣ. ಮಂಜೇಶ್ವರ ಗೋವಿಂದ ಪೈಗಳಿರ್ಬೋದು ಅಥವಾ ಕುದ್ಮುಲ್ ರಂಗರಾಯರಿರ್ಬೋದು, ಅವರ ಬದುಕಿನ ದಾರಿ, ಅವರ ದಾರಿ, ಅವರು ಮಹಾತ್ಮ ಗಾಂಧಿಯವರೇ ಅವರನ್ನು ಒಂದು ಅರ್ಥದ ಗುರುಸ್ಥಾನದಲ್ಲಿ ಇಟ್ಟಿದ್ದರಂತೆ. ಇದೆಲ್ಲ ನಮಗೆ ಆದರ್ಶವಾದುದು. ಪ್ರಗತಿಪರ ಚಿಂತನೆಗಳಲ್ಲೂ ನಾವು ಈ ಮಣ್ಣಿನ ಗುಣವನ್ನು ತೆಗೆದುಕೊಂಡಾಗ ಜಾರ್ಜ್ ಫೆರ್ನಾಂಡಿಸ್ರಿಂದ ಮೊದಲುಗೊಂಡು ಶ್ರೀನಿವಾಸ ಮಲ್ಯರ ತನಕ ಅಥವಾ ಪ್ರಸ್ತುತದ ಎಲ್ಲ ಜನನಾಯಕರುಗಳ ತನಕ ಯಾವತ್ತೂ ಹಿಂದೆ ಮುಂದಿಲ್ಲ. ಯತಿ ಪರಂಪರೆಯಿಂದ ಮೊದಲುಗೊಂಡು ಧರ್ಮಾಧಿಕಾರಿ ಪಟ್ಟದ ತನಕ ಪೂಜ್ಯ ಹೆಗಡೆಯವರಾಗಲಿ ಎಲ್ಲರಲ್ಲೂ ಒಂದು ಆದರ್ಶದ ವ್ಯವಸ್ಥೆಗಳನ್ನು ನಾವು ಮೆರೆಯಿಸಿದ್ದೇವೆ. ಇದನ್ನು ಉಳಿಸೋಣ, ಇದನ್ನು ಬೆಳೆಸೋಣ, ಇದನ್ನು ನಮ್ಮದಾಗಿರಿಸಿಕೊಳ್ಳೋಣ. ವಿದ್ಯಾಭ್ಯಾಸದ ವ್ಯವಸ್ಥೆ ಯಾವ ಹಂತದಲ್ಲಿ ನಮ್ಮ ಮಕ್ಕಳು ಕಲ್ತದಿದ್ದರೂ ಭಾರತೀಯ ಸಂಸ್ಕೃತಿ ಚೌಕಟ್ಟಿನೊಳಗೆ ಬದುಕನ್ನು ಕಟ್ಟಿಕೊಂಡಾಗ ಇವರು ಕೈಯಾರರ ಒಂದು ಚಿಂತನೆ ಇದೆ. ಇದನ್ನ ಬರೋರು ಯಾವಾಗಲೂ ಹೇಳ್ತಾ ಇದ್ದರು, ಐಕ್ಯ ಒಂದೇ ಮಂತ್ರ, ಐಕ್ಯದಿಂದಲೇ ಸ್ವತಂತ್ರ, ಐಕ್ಯಗಾನದಿ ರಾಷ್ಟ್ರ ತೇಲುತ್ತಿರಲಿ ಅಂತ. ಸಂವಿಧಾನವೇ ನಮ್ಮ ಧರ್ಮ ಎನ್ನುವ ಚಿಂತನೆಯೊಂದಿಗೆ ಅವರ ಮಾತು ಅದು ಇವತ್ತು ನಮ್ಮ ಎಲ್ಲರ ಬದುಕಿಗೆ ಬಹಳ ಪ್ರೇರಣಾದಾಯಕ ಅಂತ ಹೇಳ್ತಾ, ಮಗದೊಮ್ಮೆ ನಾವು ತುಳುವರು, ತವಳವನಾಡಿದ್ದು ನಾವು ತುಳುವರು, ಅನುಷ್ಠಾನದಲ್ಲಿ ಗಟ್ಟಿ ಕನ್ನಡಿಗರು, ಗಟ್ಟಿ ಕನ್ನಡಿಗರು, ಅದೇ ರೀತಿ ರಾಷ್ಟ್ರಾಭಿಮಾನ ದೇಶಾಭಿಮಾನದಲ್ಲಿ ಅಗ್ರಗಣ್ಯರು ಎನ್ನುವಂಥ ಪ್ರಭುತ್ವ ಹೊಂದಿದಂಥ ಜನಾಂಗ ನಮ್ಮದು ಅಂತ ಹೇಳ್ತಾ, ಮಗದೊಮ್ಮೆ ಸರ್ವರಿಗೂ ಪ್ರಧಾನಮಂತ್ರಿಯವರು ಇವತ್ತು Har Ghar Tiranga ಅಂತ ಹೇಳುವಂಥ ಒಂದು ಚಿಂತನೆ, ಅದು ಬಹುಶಃ ನಮಗೊಂದು ಅರ್ಥದ ಹಿಂದಿನ ಸಂವಿಧಾನ ಚೌಕಟ್ಟಿನೊಳಗೆ ಧ್ವಜ ಸಂಹಿತೆಯಲ್ಲಿ ಅದಕ್ಕೊಂದು ರೀತಿಯಲ್ಲಿ ಪ್ರತಿಯೊರ್ವರ ಮನದಲ್ಲೂ ಮನೆಯಲ್ಲೂ ಅದು ಸ್ವಾತಂತ್ರ್ಯದ ಒಂದು ಚಿಂತನೆ ಮೊಳಗಬೇಕೆನ್ನುವಂಥ ರೀತಿಯ ಸಂದೇಶ ಇದರಲ್ಲೂ ಎಲ್ಲರೂ ಯಶಸ್ವಿಯಾಗಿ ಪಾಲ್ಗೊಂಡಾಗ ಈ ದೇಶದ ಸಾರ್ವಭೌಮತ್ವ ಅದು ಇಡೀ ವಿಶ್ವಕ್ಕೆ ಸವಾಲಾಗಿ, ಸಕಾರಾತ್ಮಕ ನೆಲೆಯಲ್ಲಿ ಸವಾಲಾಗಿ, ಇನ್ನೊಂದು ರಾಷ್ಟ್ರಕ್ಕೆ ಯಾವುದೋ ಒಂದು ರೀತಿಯ ಬಾಂಬನ್ನು ಹಾಕಿ ವಿಧ್ವಂಸಕದ ರೀತಿಯ ಸವಾಲಲ್ಲ, ಎಲ್ಲರನ್ನೂ ಪ್ರೀತಿಸಿ ಸಾಧನೆಯೊಂದಿಗೆ ಮೇಲಕ್ಕೆ ಹೋಗುವಂಥ ಸವಾಲಾಗಿ ಅದು ವಿಜೃಂಭಿಸ್ತದೆ ಅಂತ ಹೇಳ್ತಾ ಮಗದೊಮ್ಮೆ ಎಲ್ಲರಿಗೂ ಶುಭಾಶಯಗಳೊಂದಿಗೆ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಭೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ನಮಸ್ಕಾರ.
ಸ್ವಾತಂತ್ರ್ಯ ಸಂಗ್ರಾಮ 1857, ಅಲ್ಲಿಂದ ನಡೆದು ಬಂದ ದಾರಿ, ಬೇರೆ ಬೇರೆ ರೀತಿಯ ಚಳವಳಿಗಳು, ಇವುಗಳೆಲ್ಲ ಈಗ ಮರೆಗೆ ಸಂದಿವೆ. ಸ್ವಾಭಾವಿಕವಾಗಿ ಇತಿಹಾಸದಲ್ಲಿ ಒಂದು ನೆರೇಟಿವ್, ಒಂದು ಕಥನ ಸ್ಥಾಪಿತವಾಗ್ತದೆ. ಎಷ್ಟೋ ಸಲ ಎಲ್ಲ ದೇಶಗಳ ಸ್ವಾತಂತ್ರ್ಯ ಚಳವಳಿ ಇರ್ಬೋದು, ಇಂಥ ಅನೇಕ ಘಟನೆಗಳಿರ್ಬೋದು, ಕೆಲವು ಮರೆಗೆ ಅನ್ಯಾಯವೂ ಆಗ್ತದೆ ಅದರಲ್ಲಿ. ಈಗಲೂ ನಾವು ಒಂದು ರೀತಿಯ ಸ್ವಾತಂತ್ರ್ಯ ಚಳವಳಿಯ ಇತಿಹಾಸವನ್ನೇ ನೋಡ್ತಾ ಇದ್ದೇವೆ. ಆ ವಿಷಯದಲ್ಲಿ ರೀಲುಕ್, ಪುನರ್ವಿಚಾರ ಆಗಬೇಕು. ಇದು ಈಗ ತುರ್ತಾಗಿ ಆಗಬೇಕಾದಂಥ ಒಂದು ಕೆಲಸ. ನಮ್ಮ ಇಡೀ ಇತಿಹಾಸ, ಧರ್ಮ, ಸಂಸ್ಕೃತಿಯನ್ನು ಈವರೆಗೆ ನಾವು ನೋಡ್ತಾ ಇರುವ ರೀತಿ ಉಂಟಲ್ಲ, ತಪ್ಪು ಅಂತಲ್ಲ, ಪರಿಷ್ಕಾರ ಆಗಬೇಕು. ಮೂರನೇ ತಲೆಮಾರು, ಹೆಚ್ಚು ಕಡಿಮೆ ತಲೆಮಾರಿಗೆ 30 ವರ್ಷ ಅಂತ ಹಿಡಿದ್ರೆ 77, 78 ವರ್ಷದಲ್ಲಿ ಮೂರನೇ ತಲೆಮಾರು ಬಂತು. ಈಗ ಇಶ್ಯೂಸ್ ಬೇರೆ, ಸಮಸ್ಯೆ ಬೇರೆ. ಸ್ವಾತಂತ್ರ್ಯದ ಬೆಲೆ ಏನು, ಸ್ವಾತಂತ್ರ್ಯದ ಪರಿಣಾಮ ಏನು, ಹೇಗೆ ಸ್ವಾತಂತ್ರ್ಯವನ್ನು ನಾವು ಅನುಭವಿಸುವುದು ಅನ್ನೋದಕ್ಕಿಂತ ಸಾರ್ಥಕಪಡಿಸುವುದು ಹೇಗೆ ಅನ್ನೋದು ನಮ್ಮ ಮುಂದೆ ಇರುವ ನಿಜವಾದ ಸಮಸ್ಯೆ. ಈಗ ಇಂಡಿಪೆಂಡೆನ್ಸ್, ಫ್ರೀಡಮ್ ಅಂದರೆ ಒಂದು ದೇಶ, ಒಂದು ಸಮುದಾಯ ಪೂರ್ತಿ ಫ್ರೀ ಅಂತಲೂ ಅಲ್ಲ. ಹಿಂದೆ ಇದ್ದ ಡಿಪೆಂಡೆನ್ಸ್, ಪಾರತಂತ್ರ ಮತ್ತು ಈಗಿನದು ಬೇರೆ. ಯಾಕೆ ಆರ್ಥಿಕ, ಸಾಮಾಜಿಕವಾಗಿ, ಮಾಧ್ಯಮಗಳ ದೃಷ್ಟಿಯಿಂದ, ಸಂಪರ್ಕಗಳ ದೃಷ್ಟಿಯಿಂದ ಜಗತ್ತಿನ ಸ್ವರೂಪ ಇಡೀ ಬೇರೆ ಆಗಿದೆ. ಆದ್ದರಿಂದ ಸ್ವಾತಂತ್ರ್ಯದ ಕಲ್ಪನೆಯೂ ಬೇರೆ ಆಗಿದೆ. ಆದರೆ ನಾವು ಸ್ವತಂತ್ರರು, ನಮ್ಮದಾದ ರೀತಿಯಲ್ಲಿ ದೇಶವನ್ನು ಬೆಳೆಸಿಕೊಳ್ಬೇಕು. ನಮ್ಮ ಸಂಸ್ಕೃತಿ ನೇರವಾಗಿ ಹೇಳ್ತೇನೆ, ಹಿಂದೂ ಧರ್ಮ, ಭಾರತೀಯ ಧರ್ಮ ಅಂದರೆ ಹಿಂದೂ ಧರ್ಮವೇ. ಹಿಂದೂ ಧರ್ಮವೇ ಭಾರತೀಯ ಸಂಸ್ಕೃತಿಯ ಮತ್ತು ಸಮಾಜದ ಬುಡ. ಇದನ್ನು ಸುಮ್ಮನೆ ನಾವು ವಾದ ಮಾಡಿ ಅಲ್ಲಗಳಲಿಕ್ಕೆಲ್ಲ ಆಗುವುದಿಲ್ಲ. ಅದೇ ಭಾರತೀಯತೆಯ ಆಧಾರ. ಅದರ ಆಧಾರದಲ್ಲಿ ಎಲ್ಲ ಮತ ಸಂಪ್ರದಾಯಗಳಿಗೆ, ಎಲ್ಲ ಆರಾಧನಾ ಪದ್ಧತಿಗಳಿಗೆ ಅವಕಾಶವನ್ನು ಕೊಡುವುದು ನಮ್ಮ ವ್ಯವಸ್ಥೆ.
ಪರಧರ್ಮ ಸಹಿಷ್ಣುತೆ ಮಾತ್ರ ಅಲ್ಲ, ಸಹಿಷ್ಣುತೆ ಅಂದರೆ ಸಹಿಸಿಕೊಳ್ಳುವುದು, ಪರಧರ್ಮ ಗೌರವ, ಅನ್ಯ ಧರ್ಮ ಅಂದರೆ ಅನ್ಯ ಆರಾಧನಾ ಸಂಪ್ರದಾಯಗಳ ಗೌರವ, ಇದು ಒಂದು ಪ್ರಧಾನವಾದದ್ದು. ಆರ್ಥಿಕವಾದ ಬೆಳವಣಿಗೆ, 140 ಕೋಟಿ ದಾಟಿದ ಜನಾಂಗದ ಗೌರವಯುಕ್ತವಾದ ಬದುಕಿನ ಪ್ರಶ್ನೆ ನಮ್ಮ ಮುಂದೆ ಇದೆ. ಜಗತ್ತಿನೊಂದಿಗೆ ನಾವು ಒಂದಾಗಿರುತ್ತಾ ನಮ್ಮ ಪ್ರತ್ಯೇಕತೆಯನ್ನು ಉಳಿಸಿಕೊಳ್ಳುವುದು ಹೇಗೆ ಅಂತ ಒಂದು ಪ್ರಶ್ನೆ. ನಮ್ಮ ದೇಶ ಮುಂದೆ ಬರುವಾಗ ಹಿಂದೆಯೂ ಈಗಲೂ ಇಂಪೀರಿಯಲಿಸಮ್, ಸಾಮ್ರಾಜ್ಯವಾದಿ ಶಕ್ತಿಗಳು ಈ ದೇಶದ ಮೇಲೆ ಹಿಡಿತ ಸಾಧಿಸೋರು ಬೇರೆ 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 ಟ್ರಿಕ್ಸ್ ಟ್ರೈ ಮಾಡ್ತಾರೆ. ಸಾಮ್ರಾಜ್ಯವಾದ ಈಗ ಆ ರೂಪದಲ್ಲಿಲ್ಲ, ಬೇರೆ ರೂಪದಲ್ಲಿದೆ. ಮುಂದೆ ಬರುವವರನ್ನು ಮುಂದೆ ಬಾರದ ಹಾಗೆ ತಡೆಯುವುದು ಕೂಡ ಪ್ರಬಲರ ಒಂದು ಪದ್ಧತಿ. ಅದು ಈಗ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ. ಅದನ್ನು ಇನ್ನೂ ಚೆನ್ನಾಗಿ ಎಕ್ಸ್ಪೋಸ್ ಮಾಡಬೇಕು. ಇಂತಹ ಪ್ರೇರಣೆಗಳಿಗೆ Har Ghar Tiranga ಒಂದು ನಮ್ಮ ಮಹಾನಾಯಕರಾದ ಪ್ರಧಾನಿಗಳು ಯೋಚಿಸಿದ ಒಂದು ವಿಷಯ. ನಾನು ಆಗಲೇ ಹೇಳಿದಾಗೆ ಈ ವಿಷಯಗಳ ಹಿಂದೆ ಬೀಳುವಾಗ ರಿನ್ಯೂ ಮಾಡಲಿಕ್ಕೆ, ರಿನ್ಯೂವಲ್, ನವೀಕರಣಕ್ಕೆ ಹೇಗೆ ಮಾಡ್ಬೋದು? ಮನೆ ಮನೆಯಲ್ಲಿ ಒಂದು ಧ್ವಜವನ್ನು ಹಾರಿಸುವುದರ ಮೂಲಕ ಅದಕ್ಕೊಂದು ಜೀವ ಕೊಡೋದು. ಧ್ವಜ ಹಾರಿಸುವುದೆನ್ನುವುದು ಸಿಂಬಲ್, ಸಂಕೇತ. ಅದರ ಮೂಲಕ ನಮ್ಮ ಚಿಂತನೆಗಳನ್ನು ನವೀಕರಿಸುವುದು ಬಹಳ ಮುಖ್ಯವಾದಂಥ ವಿಷಯ. ಸ್ವಾತಂತ್ರ್ಯ, ಸಮಾನತೆ, ಗೌರವ, ನಿಯಂತ್ರಣ. ಸ್ವಾತಂತ್ರ್ಯವೂ ಬೇಕು, ರಿಸ್ಟ್ರೈಂಟ್, ಕಂಟ್ರೋಲ್ ಕೂಡ ಬೇಕು. ಸ್ವಾತಂತ್ರ್ಯದ ದೊಡ್ಡ ಜವಾಬ್ದಾರಿಯೇ ಉಳಿದವರ ಸ್ವಾತಂತ್ರ್ಯವನ್ನು ಗೌರವಿಸುವುದು. ಈ ರೀತಿ ಸ್ವಾತಂತ್ರ್ಯ ಎಂಬ ಶಬ್ದಕ್ಕೆ ಸರಿಯಾದ ಅರ್ಥವನ್ನು ಮಾಡಿಕೊಂಡು ನಡೆಯುವ ಹಾಗೆ ನಮ್ಮ ಮುಂದಿನ ಜನಾಂಗ ಆಗಬೇಕಾದ್ರೆ ಹಿರಿಯ ಮತ್ತು ಹಿರಿಯ ಹಿರಿಯ ಎಲ್ಲ ಜನಾಂಗಗಳು ಮಾದರಿಯಾಗಿರಬೇಕು. ಮುಖ್ಯವಾಗಿ ಸಾಮಾನ್ಯವಾಗಿ ನಮ್ಮಲ್ಲಿ ಎಲ್ಲರೂ ಸಮಾನರಾದರೂ ಕೂಡ ನಾಯಕರೋ, ಕವಿಗಳೋ, ಲೀಡರ್ಸೋ, ಯದ್ಯದಾತರ್ಚ ಶ್ರೇಷ್ಠ ತತ್ತದೇವೇ ತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಶ್ರೇಷ್ಠರೆನಿಸಿದವರು ಯಾವ ರೀತಿಯಲ್ಲಿ ಮಾಡ್ತಾರೋ ಆ ಆಚರಣೆ ಉಳಿದವರು ಅನುಸರಿಸುವುದು ಸ್ವಾಭಾವಿಕ. ಅವರು ಯಾವುದನ್ನು ಪ್ರಮಾಣ ಅಂತ ಭಾವಿಸ್ತಾರೋ ಲೋಕಸ್ತದನು ವರ್ತತೆ. ಆದ್ದರಿಂದ ಕವಿಗಳು, ರಾಜಕಾರಣಿಗಳು, ಕಲಾವಿದರು, ಸೋಷಿಯಲ್ ಲೀಡರ್ಸ್ ಹೆಚ್ಚು ಜಾಗೃತ ವಹಿಸಬೇಕು. ನಮ್ಮ ಸ್ವಾತಂತ್ರ್ಯ, ಸಮಾನತೆ ಮೊದಲಾದ ತತ್ವಗಳ ಪ್ರತಿಪಾದನೆಯಲ್ಲಿ ಅದು ಶಾಬ್ದಿಕವಾಗಬಾರ್ದು, ಆಚರಣೆ ಆಗಬೇಕು. ಇಂತಹ ಚಿಂತನೆಗಳು ಈ ಸ್ವಾತಂತ್ರ್ಯೋತ್ಸವ ಕಾಲದಲ್ಲಿ ಬೆಳೆದು ಈಗಿನ ಮತ್ತು ಮುಂದಿನ ಜನಾಂಗಗಳಿಗೆ ಅದು ನಿತ್ಯ ಪ್ರೇರಣೆಯನ್ನು ಕೊಡಲಿ ಮತ್ತು ಜಗತ್ತಿನಲ್ಲೇ ವಿಶಿಷ್ಟವಾದ ಮತ್ತು ಪ್ರತ್ಯೇಕತೆಯುಳ್ಳ ಈ ದೇಶದ ವೈಶಿಷ್ಟ್ಯ, ಪ್ರತ್ಯೇಕತೆ, ಸೌಂದರ್ಯ, 100 ಮರದಲ್ಲಿ 100 ಸ್ವರ, ನೂರಾರು ರೀತಿಯ ಹೂಗಿಡಗಳಿರುವ, ನೂರಾರು ರೀತಿಯ ಹಣ್ಣಿನ ಮರಗಳಿರುವ ತೋಟದ ಹಾಗೆ ಭಾರತ ಬೆಳೆದು ವಿಶ್ವಮಾನ್ಯವಾಗಲಿ ಅಂತ ಹಾರೈಸ್ತೇನೆ. ನಮಸ್ತೆ.
ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿದವರು ಸಾವಿರ ಸಾವಿರ ಮಂದಿಗಳು ಈಗಲೂ ನಾವು ಜ್ಞಾಪಿಸಿಕೊಳ್ಳುತ್ತಾ ಇದ್ದೇವೆ. ಅದು ಎಂತಹ ಸಂಕಷ್ಟವನ್ನು ಅನುಭವಿಸಿದ್ದಾರೆ, ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾದವರ ಕಷ್ಟ ಏನು, ಅದನ್ನು ನಾವು ಎಣಿಸಿದರೆ ಮೈ ರೋಮಾಂಚನ ಆಗ್ತದೆ. ಇಂತಹ ಒಂದು ಸ್ವಾತಂತ್ರ್ಯವನ್ನು ನಾವು ಉಳಿಸಬೇಕು, ಬೆಳೆಸಬೇಕು ಅಂತ ನಂದು ಒಂದು ಮನವಿ. ಯಾಕಂದರೆ ಒಮ್ಮೆ ರೈಲ್ವೆ ಮುಷ್ಕರ ಆಯಿತು. ಆಗ ಜಗಜೀವನ್ ರಾಮ್ ರೈಲ್ವೆ ಮಿನಿಸ್ಟ್ರಾಗಿದ್ದರು. ಅವರು ಬಂದು ಒಂದು ಭಾಷಣ ಮಾಡಿದರೆ, ಇದು ಯಾಕೆ ನೀವು ಹೀಗೆ ಮುಷ್ಕರ ಮಾಡ್ತೀರಿ, ಎಲ್ಲವನ್ನು ಬೆಂಕಿಗೆ ಆಹುತಿ ಮಾಡ್ತಾ ಇದ್ದಾರೆ, ಎಲ್ಲ ಸಂಕಷ್ಟ ಎಂತೆಂಥ ಅನರ್ಥವನ್ನು ಮಾಡ್ತಾಯಿದ್ರು, ಇದೆಲ್ಲ ಮಾಡಬೇಡಿ, ಇದೆಲ್ಲ ನಿಮ್ಮದೇ, ನಿಮ್ಮ ವಸ್ತುವನ್ನು ನೀವು ಹಾಳು ಮಾಡುವುದಾ ಅಂತ ಅವರು ಹೇಳಿದರು, ಹೇಳಿ ಹೋಗಿದ್ದಾರೆ. ಆ ದಿವಸ ರಾತ್ರಿ ಕಳ್ಳತನ ಆಯಿತು. ರೈಲ್ವೆ ಆಫೀಸ್ನ ಒಳಗೆ ಕಳ್ಳತನ ಆಯಿತು. ಅಲ್ಲಿದ್ದಂಥ ಸುವಸ್ತುಗಳನ್ನೆಲ್ಲ ಸಾಗಿಸಿದ್ರು. ಅವ ಕಳ್ಳ ಒಂದು ಚೀಟು ಬರೆದಿಟ್ಟ, ಒಂದು ಕಾಗದ ಬರೆದಿಟ್ಟಿದ್ದಾನೆ, ಇದು ನಮ್ಮದೇ ಆದ ವಸ್ತುವಿನಲ್ಲಿ ನಮ್ಮ ಅಂಶವನ್ನು ನಾವು ತಕೊಂಡು ಹೋಗ್ತೇವೆ ಅಂತ ಹೇಳಿ ಬರೆದಿದ್ದಾನೆ. ಅದೇ ರೀತಿ ಈ ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಅನ್ನೋದು ಆ ರೀತಿ ಆಗಬಾರ್ದು. ಅದಕ್ಕೊಂದು ವಿಶೇಷವಾದ ಗೌರವವನ್ನು ಕೊಡಬೇಕು. ಇವತ್ತು ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಇದು ನಡೀತಲೇ ಇರ್ತದೆ. ಇದು ನಿಲ್ಲುವುದು ಹೇಗೆ ಎಂಬುದು ಬಹಳ ಸಂಕಷ್ಟದ ವಿಷಯ ಅದು. ಆದರೆ ಬಹಳ ದೊಡ್ಡ ಪ್ರಗತಿಯನ್ನು ನಾವು ಪಡೆದಿದ್ದೇವೆ. ಮುಖ್ಯವಾಗಿ ಜನಸಂಖ್ಯಾ ಸ್ಫೋಟದಿಂದಾಗಿ ಈ ಪ್ರಗತಿಗಳು ಕಾಣುವುದಿಲ್ಲ. ಬೆಲೆ ಏರಿಕೆ ಇಂಥದ್ದೆಲ್ಲ ಸಾಮಾನ್ಯವಾದ ವಿಷಯ ನಡೀತಾ ಉಂಟು. ವಿದ್ಯಾರಂಗ ಬೆಳೆದಿದೆ, ವೈದ್ಯಕೀಯ ರಂಗ ಬೆಳೆದಿದೆ, ಹೀಗೆ ಎಲ್ಲವೂ ಬಹಳ ಉತ್ತೀರ್ಣ, ಬಹಳ ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ಆದರೆ ಇದೇ ಈ ಸಮಸ್ಯೆಗಳೆಲ್ಲ ಉಂಟು. ರಾಜಕೀಯದಲ್ಲಿಯೂ ಬಹಳಷ್ಟು ದೊಂಬರಾಟ ನಡೆಯುವುದನ್ನು ನಾವು ನೋಡ್ತೇವೆ. ಇದೊಂದು ರಾಮರಾಜ್ಯ ಎನ್ನುವ ಒಂದು ಸವಿಕಲ್ಪನೆ ಗಾಂಧೀಜಿದ್ದು, ಅದು ಬರಬೇಕು. ಅದಕ್ಕೆ ಮೋಡಿ ಅಂತವರು ಬಹಳ ಜನ ಇಲ್ಲಿ ಈ ಸೇವೆ ಮಾಡಬೇಕು ಅಂತ ಹೇಳಿ ಎಣಿಸಿ ಎಂದು ಭಾವಿಸಿ ನಾನು ಕೃತಜ್ಞತೆಗಳನ್ನು ಮಹಾಪುರುಷರಿಗೆಲ್ಲ ಅರ್ಪಿಸಿ ಎರಡು ಮಾತನ್ನು ಮುಗಿಸ್ತೇನೆ.
ಕೆದಿಲಾಯರು ತಮ್ಮ ಕಂಚಿನ ಕಂಠದಲ್ಲಿ ಕವಿ ಗೋಪಾಲಕೃಷ್ಣ ಅಡಿಗರು ರಚಿಸಿದಂಥ ಅದ್ಭುತವಾದಂಥ ಗಾಯನ. ಸಣ್ಣ ಮಟ್ಟಿಗೆ ನಾವೆಲ್ಲರೂ ಸೇರಿಕೊಂಡು ಇಲ್ಲಿ ನಮ್ಮ ಜೊತೆಗೆ ಡಾಕ್ಟರ್ prabhakara joshi, ಪೊಳಲಿ ನಿತ್ಯಾನಂದ ಕಾರಂತರು, ಪ್ರೊಫೆಸರ್ JK Bhat ಸೆರಾಜಿಯವರು, ನಂದಳಿಕೆ ಬಾಲಚಂದ್ರರಾವ್ ಅವರು, ಪ್ರಭಾಕರ್ ರಾವ್ ಪೇಜಾವರವರು, ಜನಾರ್ದನ ಹಂದೆಯವರು, ಚಂದ್ರಶೇಖರ ಮಯ್ಯಾರವರು, ಶ್ರೀಮತಿ ವಿಜಯಲಕ್ಷ್ಮಿ ಶೆಟ್ಟಿಯವರು, ಶ್ರೀಮತಿ ಕಾರಂತ್ ಅವರು, ನಾವೆಲ್ಲ ಇಲ್ಲಿ ಒಟ್ಟಿಗಿದ್ದೇವೆ. ರಸದ ಬೀಡೊಂದನು ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು.
ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು. ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು. ಕರೆವ ಕೈಗೆ ಗುರಿದೋ ಕನಸುಗಳ ಹರಕೆ, ಕರೆವ ಕೈಗೆ ಗುರಿದೋ ಕನಸುಗಳ ಹರಕೆ, ಗುರಿ ತಪ್ಪದೊಮ್ಮುಖದ ಬಯಕೆ ಬೆಂಬಲಕ್ಕೆ.
ಕಟ್ಟುವೆವು ನಾವು ಹೊಸ ನಾಡ ರಸದ ಬೀಡೊಂದನು, ಕಟ್ಟುವೆವು. ನಮ್ಮೆಲ್ಲರ ಸಂಕಲ್ಪ ಇದುವೇ. ನಮ್ಮ ಮುಂದಿನ ಜನಾಂಗದ ಸಂಕಲ್ಪವೂ ಇದೇ ಆಗಬೇಕು, ನಮ್ಮ ಮುಂದಿನ ಮಕ್ಕಳ ಸಂಕಲ್ಪವೂ ಇದೇ ಆಗಬೇಕು. ಹೊಸ ನಾಡನ್ನು ರಸದ ಬೀಡೊಂದನು ಭಾರತೀಯ ಸಂವಿಧಾನದ ಚೌಕಟ್ಟಿನ ಒಳಗೆ ನಾವು ಕಟ್ಟೋಣ ಎನ್ನುವಂಥ ಸದಾಶಯ ನಮ್ಮೆಲ್ಲರದು.
ನಾವು.